DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ. ಅಡವಿ ಸೋಮನಾಳ್ ಸೇತುವೆ ಕುಸಿತದಿಂದ ಸಂಚಾರಕ್ಕೆ ಅಡ್ಡಿ. ತಾಳಿಕೋಟೆ ನಾಲ್ತವಾಡ ಸಂಪರ್ಕದ ರಾಜ್ಯ ಹೆದ್ದಾರಿ ಸೇತುವೆ ಏಕಾಏಕಿ ಕುಸಿದ ಪರಿಣಾಮ ಸಂಚಾರಕ್ಕೆ ಅಡ್ಡಿ ಉಂಟು ಮಾಡಿದೆ. ವರದಿ ಅಬೂಬಕರ್ ರಕ್ಕಸ್ಗಿ.
ಅದು ಈಗ ಗುಣಮಟ್ಟದ ಸೇತುವೆ ಆಗಿದ್ದಿಲ್ಲ, ತಳಮಟ್ಟದ ಹೈಟ್ ಇದ್ದಿಲ್ಲ, ತೆಳಗಿತ್ತು ಅದು. ಇವಾಗ ಬಂದು ಕಿತ್ಕೊಂಡು ಹೋಗ್ಯಾರ ಅದು. ಇನ್ನೂ ಒಂದು ಸ್ವಲ್ಪ ಬ್ರಿಡ್ಜ್ ಹೈಟ್ ಮಾಡ್ಕೋಬೇಕು. ಅಂದ್ರೆ ಹೈಟ್ ಆದರೆ ನಮ್ಮ ಸಂಚಾರಿ ಬಸ್ಸು ಅವು ಅಂದ್ರೆ ತಾಳಿಕೋಟೆ ಟು ನಾಲ್ತವಾಡಕ್ಕೆ ಮೇನ್ ರಸ್ತೆ ಅದು ಸಮೀಪ ಆಗುತ್ತೆ. ಇನ್ನು ಮುದ್ದೇಳ ಮ್ಯಾಗ ಅಷ್ಟು ಹೋಗ್ಬೇಕಾದ್ರೆ ಭಾಳ ದೂರ ಆಗುತ್ತೆ. ಹಿಂಗಾಗಿ ನಮ್ಮದು.
ಸೇತುವೆ ಯಾಕೆ ಕುಸಿದೈತಿ ಇದು?
ಒಂದು 30 ವರ್ಷ ಆಗಿತ್ತು ಇದು.
ಇಲ್ಲ, ಕುಸಿದು ಕುಸಿದು.
ಕುಸಿದು ಈ ಒಂದು 2-3 ದಿನ ಆಯ್ತು.
ಹಾಂ ಹಾಂ
ಈಗೆಲ್ಲ ಬಸ್ಸುಗಳು ಅವು ಆ ಕಡೆ ಆ ಕಡೆ ನಿಂದಿರ್ತಾವೆ, ಈ ಕಡೆ ನಿಂದಿರ್ತಾವೆ.
ಫುಲ್ ಸ್ಟಾಪ್ ಆಗಿ.
ಸ್ಟಾಪ್ ಆಗಿದೆ. ಕೆಲವೊಮ್ಮೆ ಇಲ್ಲಿ ಬಂದು ಅಲ್ಲಿ ಬಸ್ ಅಲ್ಲಿ ಇಳಿಸಿ ಮತ್ತೆ ಈ ಕಡೆ ಬಂದು ಈ ಕಡೆ ಒಂದು ಬಸ್ ತೊಗೊಂಡು ಹೋಗೋದು.
ಹ್ಞೂ ಹ್ಞೂ ಇಲ್ಲ, ಅಧಿಕಾರಿಗಳಿಗೆ ಗಮನಕ್ಕೆ ತಂದಿರೇನು?
ಎಲ್ಲ ಸ್ಟಾಪ್. ಗಮನಕ್ಕೆ ಇವಾಗ ತಂದೆ ತರಬೇಕು, ಇನ್ನೂ ತಂದಿಲ್ಲ.
ಏನೂ ತಂದಿಲ್ಲ.
ಇವಾಗ ಇವಾಗ ತರಬೇಕು. ಈಗ ಒಂದು 30 ವರ್ಷ ಆಯ್ತು ಅದು. ಕಮಲಾಬಾಯಿ ದೇಶಮುಖ ಇದ್ದಾಗ ಅವರು ಅವಾಗ ಮಾಡಿದ್ದು. ಇವಾಗ ಬಂದು ಒಂದು 30 ವರ್ಷ ಆಯ್ತು, ಇನ್ನೂವರೆಗೂ ಆಗಿಲ್ಲ.
ನೀವು ಹೊಡೆದು ಬಿಡು, ಮತ್ತೆ ಹಿಂದೆ ಹೋಗ್ತೀರಾಗ ಬಂದ್ ಬಿಡಂಗ.
ದೊಡ್ಡ ಗಾಡಿ ಹೋಗೋದು ನೋಡಿ, ಸಣ್ಣ ಗಾಡಿ
ಹೊಡಿತಾನ ತಡಿ, ನೋಡು ಮಾಡಿದ್ದು.
ಹೋಗುತ್ತೆ ಬಿಡು.
ಆಂಧ್ರ ಮಿಸ್ತ್ರಿ.
ಬರ್ಲಿ.
ಹೋಗ್ಲ.
ಬಸ್ ಟಿಪ್ಪರ್ ಹೋಗಲ್ಲ ಈಗ.
ಇಪ್ಪತ್ತಟ್ಟು ಹೋಗಲೇ ಇಲ್ಲ ನೋಡು.
ಇಲ್ಲ.
ಆ ಗಾಡಿ ಅಂತ ನಿಮ್ಮ ಗಾಡಿ
ಮೆಲ್ಲಕಂಬ ಆಟ್ರ ಒಡಿ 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 ಒಡಿ.
ಲೋಡ್ ಗಾಡಿ ಡೇಂಜರ್ ಇದೆ.
ಪೈಪ್ ಐತಿ, ಪೈಪ್ ಮುರಿದಿದ್ದಕ್ಕೆ ಇದಾಗೈತೆ ಅದು.
ಪೈಪ್ ಇದ್ರೆ ಏನಾಗಲ್ಲ.
ಸರ ನನ್ನಂತವ್ರಿ.
ಇನ್ನೊಂದ್ ತೋರಿ, ಅವ್ ಮಾಡ್ತಾನಂತ.
ಹಂಗಲ್ಲ,
ನಳಗೊಂದು.